ನಡೆದಿತ್ತು. ಬಾರ್ ಕ್ಯಾಶಿಯರ್ ವೆಂಕಟೇಶ್ಗೆ ಆವಾಜ್ ಹಾಕಿ ಎಸ್ಕೇಪ್ ಆಗಲಾಗಿತ್ತು. ಕ್ಯಾಶ್ ಬಾಕ್ಸ್ ಮೇಲೆ ಕುಳಿತು ಧಮಕಿಯನ್ನ ಹಾಕಿದ್ರು. ಇನ್ನು ಘಟನೆಯ ದೃಶ್ಯಾವಳಿ ಬಾರ್ನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತದ್ದು. ಇನ್ನು ಕ್ಯಾಶಿಯರ್ ವೆಂಕಟೇಶ್ ದೂರಿನ ಮೇರೆಗೆ ಈಗ ಎಫ್ಐಆರ್ ದಾಖಲಾಗಿದೆ. ಇನ್ನು ಮಧ್ಯರಾತ್ರಿ ಬಾರ್‌ಓಪನ್‌ಮಾಡಿಸಿ ಮದ್ಯ ಹೊತ್ತೊಯ್ದ ಕೇಸ್ ಸಂಬಂಧ ನಂಜನಗೂಡಲ್ಲಿ ಬಿಯರ್ ಬಾಟಲ್ಸ್ ಅನ್ನ ಪುಂಡರು ಹೊತ್ತೊಯ್ದಿದ್ರು. ಹುಲ್ಲಹಳ್ಳಿಯ ನ್ಯೂ ಕಾರವಾನ್ ಬಾರ್ನಲ್ಲಿ ಘಟನೆ ನಡೆದಿತ್ತು. ಬಾರ್ ಕ್ಯಾಶಿಯರ್ ವೆಂಕಟೇಶ್ಗೆ ಆವಾಜ್ ಹಾಕಿ ಎಸ್ಕೇಪ್ ಆಗಿದ್ರು. ಈಗ ಕ್ಯಾಶ್ ಬಾಕ್ಸ್ ಮೇಲೆ ಕುಳಿತು ಧಮಕಿ ಹಾಕಿ ಮದ್ಯವನ್ನ ಪುಂಡರು ಆ ಸಂದರ್ಭದಲ್ಲಿ ಹೊತ್ತೊಯ್ದಂತಹ ಘಟನೆಯ ದೃಶ್ಯಾವಳಿಗಳು ಬಾರ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕ್ಯಾಶಿಯರ್ ವೆಂಕಟೇಶ್ ದೂರಿನ ಮೇರೆಗೆ ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಕಿಶೋರ್, ಚಂದನ್ ಸೇರಿದಂತೆ 7 ಮಂದಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ. ಇನ್ನು ಈ ಸಂಬಂಧ ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಇನ್ನು ಕೆಲ ದಿನಗಳ ಹಿಂದೆ ಮಧ್ಯರಾತ್ರಿ ವೇಳೆ ಕಿಡಿಗೇಡಿ ಯುವಕರ ಗುಂಪೊಂದು ಮುಚ್ಚಿದ್ದ ಬಾರ್ನ ಬಲವಂತವಾಗಿ ಓಪನ್ ಮಾಡಿಸಿ ಕ್ಯಾಶಿಯರ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೊಲೆ ಬೆದರಿಕೆಯನ್ನ ಹಾಕಿ ಬಿಯರ್ ಬಾಟಲ್ ಕೇಸ್ ಹೊತ್ತೊಯ್ದ ಘಟನೆ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿತ್ತು. ಈ ಸಂಬಂಧ ಕ್ಯಾಶಿಯರ್ ವೆಂಕಟೇಶ್ ರವರು ಕಿಶೋರ್, ಚಂದನ್ ಸೇರಿದಂತೆ 7 ಮಂದಿ ವಿರುದ್ಧ ಹುಲ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಹುಲ್ಲಹಳ್ಳಿಯಲ್ಲಿರುವ ನ್ಯೂ ಕಾರವಾನ್ ಬಾರ್ನಲ್ಲಿ ಘಟನೆ ನಡೆದಿತ್ತು. ಮಧ್ಯರಾತ್ರಿ ವೇಳೆ ಬಾರ್ ಕ್ಲೋಸ್ ಮಾಡಿ ಲೆಕ್ಕ ಮಾಡಿಕೊಳ್ತಾ ಇದ್ದಂತಹ ವೇಳೆ ಕಿಶೋರ್, ಚಂದನ್ ಹಾಗೂ 5 ಮಂದಿ ಬಂದು ಬಾಗಿಲ ಬಳಿ ನಿಂತು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬಲವಂತವಾಗಿ ಶೆಟರ್ ಓಪನ್ ಮಾಡಿ ಒಳಗೆ ಪ್ರವೇಶಿಸಿ ಏನು ಬಿಯರ್ ಬಾಟಲ್ಗಳನ್ನ ಹೊತ್ತೊಯ್ದಿದ್ರು. ಈ ಸಂದರ್ಭದಲ್ಲಿ ಬಹಳಷ್ಟು ಕೊಲೆ ಬೆದರಿಕೆಯನ್ನ ಹಾಕಲಾಗಿತ್ತು, ಅವಾಚ್ಯ ಶಬ್ದಗಳಿಂದ ಕೂಡ ನಿಂದಿಸಲಾಗಿತ್ತು. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದೀವಿ, ಸಿಸಿಟಿವಿಯಲ್ಲಿ ಅಂದ್ರೆ ಬಾರ್ನ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿರುವಂತಹ ದೃಶ್ಯಾವಳಿಗಳು. ಬಂದಂತಹ ಆರೋಪಿಗಳು ಏನಿದ್ದಾರೆ ಅವರುಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ಜೊತೆಗೆ ಕೊಲೆ ಬೆದರಿಕೆಯನ್ನು ಕೂಡ ಹಾಕ್ತಾರೆ. ಕ್ಲೋಸ್ ಆಗಿದ್ದಂತಹ ಬಾರ್ನ ಬಲವಂತವಾಗಿ ಓಪನ್ ಮಾಡಿಸಿ ಶೆಟರ್ ಅನ್ನ ಮೇಲೆಳಿಸಿ ಬಿಯರ್ ಬಾಟಲ್ಗಳನ್ನ ಹೊತ್ತೊಯ್ದಿದ್ರು. ಜೊತೆಗೆ ಕ್ಯಾಶಿಯರ್ ವೆಂಕಟೇಶ್ಗೆ ಒಂದಷ್ಟು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಈಗ ಕ್ಯಾಶಿಯರ್ ವೆಂಕಟೇಶ್ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದ್ದು, ಕಿಶೋರ್, ಚಂದನ್ ಸೇರಿದಂತೆ 7 ಮಂದಿ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ.
ಏನೋ ಈ ಘಟನೆ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಈಗ ಮಧ್ಯರಾತ್ರಿ ಬಾರ್ ಓಪನ್ ಮಾಡಿಸಿ ಮದ್ಯ ಹೊತ್ತೊಯ್ದಂತ ಕೇಸ್ ಸಂಬಂಧ ಈಗ 7 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಏನಿದೆ ಅಪ್ಡೇಟ್ಸ್?
ಖಂಡಿತ ರಚನೆ, ಕಳೆದ ತಿಂಗಳ 25 ತಾರೀಕು ಒಂದು ಈ ಘಟನೆ ನಡೆದಿರೋ ಒಂದು ತಡವಾಗಿ ಬೆಳಕಿಗೆ ಬಂದಿರೋದು ಅಂತಾನೆ ಹೇಳ್ಬೋದು ರಚನೆ. ಯಾಕಂದ್ರೆ ಕಳೆದ ಒಂದು ಏನು ಮಧ್ಯರಾತ್ರಿ ವೇಳೆ ಕಿಡಿಗಳು ಯುವಕರ ಗುಂಪೊಂದು ಏನು ಮುಚ್ಚಿದ ಬಾರನ್ನು ಓಪನ್ ಮಾಡಿಸಿದಂತ ಅಲ್ಲಿನೇ ಕ್ಯಾಶಿಯರ್ ನ ಅವಾಚ್ಯ ಶಬ್ದಗಳು ನಿಲ್ಲಿಸಿ ಬಾರ್ ಅಂತ ಓಪನ್ ಮಾಡಿ ಮತ್ತೆ ಅಲ್ಲಿನ ಮತ್ತೆ ಏನು ಅವರಿಗೆ ಧಮಕಿ ಹಾಕಿರುವಂತ ಘಟನೆಗಳು ನಡೆದಿದೆ. ಯಾಕಂದ್ರೆ ಸುಮಾರು 7 ಮಂದಿ ತಂಡ ಒಂದು ಆ ಒಂದು ಬಾರ್ಗೆ ಭೇಟಿ ನೀಡಿದಂತ ಸಂದರ್ಭದಲ್ಲಿ ಅಂದ್ರೆ ಮುಚ್ಚಿದ ಆ ಬಾರು ಏನು ಕ್ಲೋಸ್ ಆಗಿದಂತ ಸಂದರ್ಭದಲ್ಲಿ ಅಂದ್ರೆ ಆ ಬಾರ್ಗೆ ಹೋಗಿ ಒಂದು ಏನು ಅವರ ಏನು ಅಲ್ಲಿ ಕೆಲಸ ಮಾಡ್ತಿದ್ದಂತ ಸಿಬ್ಬಂದಿಗಳ ಮೇಲೆ ಒಂದು ಅವಾಜ್ ಹಾಕಿ ಅವ್ರನ್ನ ಏನು ಬಾಗಿಲನ್ನು ಓಪನ್ ಮಾಡಿಸಿ ನಂತರ ಅಲ್ಲಿನ ಕ್ಯಾಶಿಯರ್ ಅಂತ ವೆಂಕಟೇಶ್ ಅವರಿಗೆ ಒಂದು ಅವಾಜ್ ಹಾಕಿ ಮತ್ತೆ ಅವರ ಅವಾಜ್ ಹಾಕಿ ಅಲ್ಲಿ ಬೀರ್ ಬಾಟ್ಲು ಮತ್ತು ಮತ್ತಿತರ ಮದ್ಯ ಬಾಟ್ಲುಗಳು ಒತ್ತೊಯ್ದಿರುವಂತ ಘಟನೆ ನಡೆದಿದೆ. ಯಾಕಂದ್ರೆ ಈ ಘಟನೆಗೆ ಸಂಬಂಧಿಸಿದಂತೆ ಹುಲ್ಲಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣಕ್ಕೆ ಬೆಳಕಿಗೆ ಏನು ಈ ಒಂದು ಪ್ರಕರಣ ದಾಖಲಾಗಿದೆ ಅಂತ ಹೇಳ್ಬೋದು. ರಚನಾ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಮಧ್ಯರಾತ್ರಿ ಕ್ಲೋಸ್ ಆಗಿದ್ದ ಬಾರ್ ಅನ್ನ ಓಪನ್ ಮಾಡಿಸಿ ಬಿಯರ್ ಬಾಟಲ್ಗಳನ್ನ ಹೊತ್ತೊಯ್ದಂತಹ ಆರೋಪಿಗಳ ವಿರುದ್ಧ ಈಗ ಎಫ್ಐಆರ್ ನ ದಾಖಲು ಮಾಡಲಾಗಿದೆ. ಏನು ಬಿಯರ್ ಬಾಟಲ್ಗಳನ್ನ ಹೊತ್ತು ಎಸ್ಕೇಪ್ ಆಗಿದ್ದಂತಹ ಕಿಡಿಗೇಡಿಗಳನ್ನ ಬಂಧಿಸುವಲ್ಲಿ ಪೊಲೀಸರು ಕೂಡ ಯಶಸ್ವಿ ಆಗಿರುವಂತದ್ದು. ಒಟ್ಟು 7 ಜನರ ವಿರುದ್ಧ ಈಗ ಎಫ್ಐಆರ್ ದಾಖಲಾಗಿದೆ.
ಈ ಗಾಡಿ ಕಾಣ್ತಾ ಇಲ್ಲ ನಮ್ಮ. ಈ ಗಾಡಿ ಕಾಣ್ತಾ ಇಲ್ಲ ನಮ್ಮ. ಈ ಗಾಡಿ ಕಾಣ್ತಾ ಇಲ್ಲ ನಮ್ಮ. ಈ ಗಾಡಿ ಕಾಣ್ತಾ ಇಲ್ಲ ನಮ್ಮ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.